ನಮಸ್ಕಾರ, ರಾಜಾಜಿನಗರ ಮಂಜುನಾಥ್. ನೋಡಿ, ಬೆಳಿಗ್ಗೆನೆ ಆಟೋ ಡ್ರೈವರ್ಗಳು, ದುಡ್ದು ತಿನ್ನೋಂಥ ಆಟೋ ಡ್ರೈವರ್ಗಳ ಮೇಲೆ ಇವರು ಕೇಸ್ ಹಾಕಕ್ಕೆ ನಿಂತಿದ್ದಾರೆ. ಆದರೆ ಕಾನೂನು ಪರ ಇಲ್ಲಿಗಲ್ ಆಗಿರುವಂಥ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಕೇಸ್ ಹಾಕಿ ಅಂತ ಕೇಳಿದ್ರೆ, ಇಲ್ಲ, ನಾವು ದುಡ್ಡು ತಿನ್ನೋರ ಮೇಲೆ ಹಾಕ್ತೀವಿ, ಇಲ್ಲಿಗಲ್ನ ಇರೋದಂಥದ ನಾವು ಯಾವುದೇ ಕೇಸ್ ಹಾಕಲ್ಲ ಅಂತ ಇದ್ದಾರೆ ಇವರು ಟ್ರಾಫಿಕ್ ಪೊಲೀಸರು. ದಯವಿಟ್ಟು ಇಲ್ಲಿ ಕ್ವಶನ್ ಮಾಡಬೇಕು. ಆಟೋ ಡ್ರೈವರ್ಗಳ ಮೇಲೆ ಎಷ್ಟು ದಬ್ಬಾಳಿಕೆಗಳು, ಎಷ್ಟು ಅನ್ಯಾಯಗಳು ನಡೀತಾ ಇದೆ. ನಾವು ಗೌರ್ಮೆಂಟ್ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು ಕೂಡ ಏನು ಇಲ್ಲಿಗಲ್ ಆಗಿರುವಂಥ ಈ ಬೈಕ್ ಟ್ಯಾಕ್ಸಿ ನಿಲ್ಸಕ್ಕಾಗದೇ ಇರೋಂಥ ಸರ್ಕಾರ ಆಗಿರಲಿ, ಅಧಿಕಾರಿಗಳಾಗಿರಲಿ, ಅವ್ರನ್ನ ಕ್ವಶನ್ ಮಾಡೋಕ್ಕಾಗ್ತಾ ಇಲ್ಲ ಇವರು. ಆದರೆ ನಾವು ಬೈಕ್ ಟ್ಯಾಕ್ಸಿ ನಿಲ್ಲೋವರೆಗೂ ಯಾವುದೇ ಕಾರಣಕ್ಕೂ ಡಾಕ್ಯುಮೆಂಟ್ಸ್ನ ರನ್ ಮಾಡಲ್ಲ. ನಮ್ಮದು ವೈಟ್ ಬೋರ್ಡ್, ನಮ್ಮದು ವೈಟ್ ಬೋರ್ಡ್. ಕಾನೂನು ಪರವಾಗಿ ನಾವು ಕೆಲಸ ಮಾಡಲ್ಲ. ದಯವಿಟ್ಟು ಆಟೋ ಡ್ರೈವರ್ಗಳು ಎಚ್ಚೆತ್ಕೊಳ್ಳಿ. ಬನ್ನಿ, ಕ್ವಶನ್ ಮಾಡೋಣ ಬನ್ನಿ. ಏನು ಮೆಜೆಸ್ಟಿಕ್ಕಲ್ಲಿ ಈ ಬೆಂಗಳೂರು ಸಂಚಾರಿ ಪೊಲೀಸ್ ಸ್ಟೇಷನ್, ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನು, ಅಲ್ಲಿ ಮುತ್ತಿಗೆ ಹಾಕುವಂಥ ಕೆಲಸ ಮಾಡೋಣ. ಈ ಮೇಡಮ್ಮು ಇವ್ರು ಹೇಳ್ತಾ ಇದ್ದಾರೆ, ಕಾನೂನು ಲೆಟ್ರು ತೋರಿಸಿದ್ರು ಕೂಡ, ಕಮಿಷನ್ ಲೆಟ್ರು ಕೊಟ್ಟಿದ್ದಾರೆ ಒಂದು, ನೀವು ಸ್ಪಾಟ್ ಫೈನ್ ಕಟ್ಟಂಗಿಲ್ಲ, ಯಾವುದು ಸ್ಪಾಟ್ ಫೈನ್ ಕಲೆಕ್ಟ್ ಮಾಡಂಗಿಲ್ಲ ಅಂತ ಒಂದು ಕೋರ್ಟ್ ಆದೇಶ ಕೂಡ ಇದ್ರೂ ಕೂಡ ಇವರು ಸ್ಪಾಟ್ ಫೈನ್ ಕಟ್ಸ್ಕೊತಾ ಇದ್ದಾರೆ ಮೇಡಮ್ ಅವರು. ಅದನ್ನು ಕ್ವಶನ್ ಮಾಡಿ.
ನನ್ನ ಫೋಟೋ ಏನಕ್ಕೆ ತೆಗಿತಾ
ಮೇಡಮ್, ಮೇಡಮ್, ಒಂದ್ ನಿಮಿಷ, ವಿಡಿಯೋ ಮಾಡ್ತಾ ಇದೀನಿ. ಯಾಕೆ ವಿಡಿಯೋ ಮಾಡ್ತಾ ಇದೀನಿ? ನಾ ವಿಡಿಯೋ ಮಾಡ್ತಾ ಇದೀನಿ ಮೇಡಮ್. ಏನಾಗಿರ್ಲಿ ಮೇಡಮ್, ನೀವು ಪೊಲೀಸು, ನೀವು ಪೊಲೀಸು, ನಾನು ಕಾನೂನು ಕೇಳ್ತಾ ಇದೀನಿ. ನಾನು ಕಾನೂನು ಕೇಳ್ತಾ ಇದೀನಿ ಮೇಡಮ್. ಯಾಕೆ?
ನನ್ನ ಯಾಕೆ ಫೋಟೋ
ಅಲ್ಲ, ಫೋಟೋ ಏನ್ ತೆಗಿತಲ್ಲ, ನಾನು ವಿಡಿಯೋ ಮಾಡ್ತಾ ಇದೀನಿ. ನಾನು ವಿಡಿಯೋ ಮಾಡ್ತಾ ಇದೀನಿ, ಕಾನೂನು ಕೇಳ್ತಾ ಇದೀನಿ. ನಾನು ಕಾನೂನು ಕೇಳ್ತಾ ಇದೀನಿ ಮೇಡಮ್. ನಾನು ಕಾನೂನು ಕೇಳೋದ್ ತಪ್ಪ? ಕಾನೂನು ಕೇಳೋದ್ ತಪ್ಪ? ಸ್ಪಾಟ್ ಫೈನ್ ಕಟ್ಸ್ಕೊಳಂಗಿಲ್ಲ ಅಂತ ಹೇಳ್ತಾ ಇರಿ. ಯಾಕೆ ಕಟ್ಸ್ಕೊತಾ ಇರಿ ನೀವು? ನಾನು ಕೊಡ್ತೀನಿ ಲೆಟ್ರು, ನಾನು ಕೊಡ್ತೀನಿ ಲೆಟ್ರು. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.